Hello everyone, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? I hope everyone are doing fine. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನನ್ನ ಹೆಸರು Seema. Welcome to my YouTube channel Seema Speaks. ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ನಾನು ಇನ್ನು ಮುಂದೆ ಲೈಫ್ ಸ್ಟೈಲ್, ಫ್ಯಾಷನ್ ಹಾಗೂ ಫಿಟ್ನೆಸ್ ಮೇಲೆ ಕನ್ನಡ ವ್ಲಾಗ್ಸ್ನ ಮಾಡ್ತಾ ಹೋಗ್ತೀನಿ. ಸೊ ಎಲ್ಲರೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾ ಹೋಗಿ. ಸೊ ಇವತ್ತು ನಾಗರ ಪಂಚಮಿ ಹಬ್ಬ ಇರೋದ್ರಿಂದ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತು ನಮ್ಮ ಆಫೀಸ್ನ 20th year anniversary. So ಇವತ್ತು ಆಫೀಸ್ನಲ್ಲಿ ಚಿಕ್ಕ ಪೂಜೆ ಕೂಡ ಇಟ್ಕೊಂಡಿದ್ದೀವಿ. ಪೂಜೆ ಹೇಗೆ ನಡೀತದೆ, ಏನೆಲ್ಲ ಆಯಿತು ಅಂತ ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ನೋಡೋಣ.
ಪ್ರತಿ ವರ್ಷ ನಮ್ಮ ಆಫೀಸ್ನಲ್ಲಿ ಶ್ರಾವಣ ಮಾಸದಲ್ಲಿ ಈ ಥರ ಗಣಹೋಮ ಆಗಿರ್ಬೋದು, ಅಷ್ಟಲಕ್ಷ್ಮಿ ಪೂಜೆ ಹಾಗೂ ನವಗ್ರಹ ಪೂಜೆನ ಮಾಡ್ತಾನೆ ಇರ್ತಿದ್ರು, ಅದು ಕೂಡ ಆ್ಯನಿವರ್ಸರಿ ಟೈಮಲ್ಲಿ. ಹಾಗೆ ಈ ವರ್ಷ ಕೂಡ ವಿಶೇಷ ಏನು ಅಂತ ಅಂದರೆ, ಇದು ನಮ್ಮ 20th year anniversary ಆಫೀಸ್ದು. ಹಾಗೆ ಇವತ್ತು ವಿಶೇಷ ಇನ್ನು ಏನು ಅಂತ ಅಂದರೆ, ಇವತ್ತು ನಾಗರ ಪಂಚಮಿ ಆಗಿರೋದ್ರಿಂದ ಇವತ್ತೇ ಆಫೀಸ್ನಲ್ಲಿ ಈ ಗಣಹೋಮ, ಲಕ್ಷ್ಮೀ ಪೂಜೆ ಹಾಗೂ ನವಗ್ರಹ ಪೂಜೆನ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೀವು.
ಹೇ ಎವ್ರಿವನ್, ಸೊ ಇವತ್ತು ಆಫೀಸಲ್ಲಿ ಪೂಜೆ ಇದ್ದಿದ್ದರಿಂದ ಬೆಳಗ್ಗೆ 4 ಗಂಟೆಗೆ ಹೊರಡಬೇಕಾಗಿತ್ತು. ಸೊ ಹಾಗಾಗಿ ರೆಡಿ ಆಗಬೇಕಾದ್ರೆ ವಿಡಿಯೋ ಆಗಲಿ ಫೋಟೋ ಆಗಲಿ ತೊಗೊಳಕ್ಕಾಗಲಿಲ್ಲ. ಹಾಗೆ ಇವತ್ತು ನಾಗರ ಪಂಚಮಿ ಇರೋದ್ರಿಂದ ಬೆಳಗ್ಗೆ ನಾವು ನಾಗರ ಪೂಜೆನೂ ಮಾಡೋಕ್ಕಾಗಲಿಲ್ಲ. ಸೊ ಈಗ ಆಫೀಸ್ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬಂದಿದ್ದೀನಿ. ಹಾಗೆ ಇಲ್ಲಿ ಇವಾಗ ನಾವು ಸಾಯಂಕಾಲ ನಾಗರ ಪಂಚಮಿ ಪೂಜೆನ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಇವಾಗ ರೆಡಿ ಆಗ್ತಾ ಇದ್ದೀನಿ, ಬನ್ನಿ.
ಈ ಸ್ಯಾರಿ ಬಂದು red colour Mysore silk sari. ಇದಕ್ಕೆ ಗ್ರೀನ್ ಬಾರ್ಡರ್ ಇದೆ, ತುಂಬ ಸಿಂಪಲ್ ಆಗಿದೆ. ಅದಕ್ಕೋಸ್ಕರ ನಾನು ಬ್ಲೌಸ್ನ ಸ್ವಲ್ಪ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸಿದ್ದೀನಿ, ಥ್ರೆಡ್ ವರ್ಕ್ ಮಾಡಿಸಿದ್ದೀನಿ. ಹಾಗೆ ಇದ್ರ ಜ್ಯುವೆಲ್ರಿ ನೋಡಿದ್ರೆ ಇದು ಬಂದ್ಬಿಟ್ಟು ನಾನು ನನ್ನ ಎಂಗೇಜ್ಮೆಂಟ್ ಫಂಕ್ಷನಿಗೆ ಹಾಕ್ಕೊಂಡಿದ್ದಂಥದ್ದು. ಸೊ ಇದರಲ್ಲಿ ಪರ್ಲ್ಸ್ ಆಗಿರ್ಬೋದು ಅಥವಾ ಲಕ್ಷ್ಮಿ ಡಿಸೈನ್ ಇದೆ ಇದ್ರ ಮೇಲೆ.
ಸೊ ಇದು ಜಸ್ಟ್ ಮನೇಲೇ ಪೂಜೆ ಆಗಿರೋದ್ರಿಂದ ತುಂಬ ಸಿಂಪಲ್ ಆಗಿ ರೆಡಿ ಆಗ್ತಾ ಇದ್ದೀನಿ.
So first time vlog ಮಾಡ್ತಿರೋದ್ರಿಂದ ತುಂಬ ಕಾನ್ಷಿಯಸ್ ಆಗಿದೆ, ಹಾಗಾಗಿ ಕಂಪ್ಲೀಟಾಗಿ ರೆಡಿ ಆಗೋ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಬಟ್ ಇದು ಫೈನಲ್ ಲುಕ್ ಹೇಗಿದೆ, ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಈ ನನ್ನ ಫಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ನಿಮಗೂ ಕೂಡ ಇಷ್ಟ ಆಗಿದ್ರೆ ಎಲ್ಲರೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಆದಷ್ಟು ಬೇಗ ಮತ್ತೆ ಇನ್ನೊಂದು ವಿಡಿಯೋ ಜೊತೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. Thank you and see you. Bye.